ಜಿಲ್ಲಾ ಒಕ್ಕಲಿಗರ ಸಂಘದಿಂದ ನೂತನ ಕಟ್ಟಡವನ್ನ ಬಿಜಿಎಸ್ ಸರ್ಕಲ್ನಲ್ಲಿ ನಿರ್ಮಿಸಲಾಗಿದ್ದು, ಇದರ ಉದ್ಘಾಟನೆಯನ್ನ ಇದೇ ನವೆಂಬರ್ 25ರಂದು ಜಗದ್ಗುರು ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಉದ್ಘಾಟನೆ ಮಾಡಲಿದ್ದಾರೆಂದು ಒಕ್ಕಲಿಗ ಸಂಘದ ಜಿಲ್ಲಾಧ್ಯಕ್ಷರಾದ ಟಿ ರಾಜಶೇಖರ್ ಹೇಳಿದರು. ನಗರದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಿಜಯಪುರದಲ್ಲಿರುವ ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನದ ಕಟ್ಟಡ ನಿರ್ಮಾಣವಾಗಿ 25 ವರ್ಷ ತುಂಬಿರುವ ಸವಿ ನೆನಪಿಗಾಗಿ ಬಿಜಿಎಸ್ ಸರ್ಕಲ್ನಲ್ಲಿ ಹೊಸದಾಗಿ ವಾಣಿಜ್ಯ ಕಟ್ಟಡ ನಿರ್ಮಾಣ ಮಾಡಲಾಗಿದ್ದು, ಇದರ ನೆನಪಿಗಾಗಿ ಆ ಕಟ್ಟಡಕ್ಕೆ ಬೆಳ್ಳಿ ಭವನ ಎಂದು ಹೆಸರಿಡಲಾಗಿದೆ ಎಂದರು. ಭವನದ ಉದ್ಘಾಟನೆಯ ದಿನ ನವೆಂಬರ್ 25ರ ಬೆಳಗ್ಗೆ 9:30ಕ್ಕೆ ನಗರದ ಬೋಳರಾಮೇಶ್ವರ ದೇವಸ್ಥಾನದಿಂದ ಬಿಜಿಎಸ್ ಸರ್ಕಲ್ನವರೆಗೆ ಬೈಕ್, ಕಾರು ಹಾಗೂ ಆಟೋ ಜಾಥಾ ಹಮ್ಮಿಕೊಳ್ಳಲಾಗಿದ್ದು, ಮಧ್ಯಾಹ್ನ 12:30ಕ್ಕೆ ಸ್ವಾಮೀಜಿಯವರು ಆಶೀರ್ವಚನ ನೀಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮೂರು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿಕೊಂಡರು. ಸುದ್ದಿಗೋಷ್ಠಿಗೂ ಮೊದಲು ನೂತನ ಕಟ್ಟಡ ನಿರ್ಮಾಣವಾಗುತ್ತಿರುವ ಬಿಜಿಎಸ್ ಸರ್ಕಲ್ನ ಬೆಳ್ಳಿ ಭವನದ ಕಾಮಗಾರಿ ವೀಕ್ಷಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಶೃಂಗೇರಿ ಶಾಖಾ ಮಠದ ಶ್ರೀ ಗುಣನಾಥ ಸ್ವಾಮೀಜಿ ಸೇರಿದಂತೆ ಮಾಜಿ ಪ್ರಧಾನಮಂತ್ರಿಗಳಾದ ಡಾಕ್ಟರ್ ಎಚ್ಡಿ ದೇವೇಗೌಡ, ಇಂಧನ ಸಚಿವರಾದ ಕೆಜೆ ಜಾರ್ಜ್, ಉಪಸಭಾಪತಿಗಳಾದ ಎಂಕೆ ಪ್ರಾಣೇಶ್, ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ, ಶೃಂಗೇರಿ ಕ್ಷೇತ್ರದ ಶಾಸಕರಾದ ಟಿಡಿ ರಾಜೇಗೌಡ, ವಿಧಾನ ಪರಿಷತ್ ಶಾಸಕರಾದ ಎಸ್ಎಲ್ ಭೋಜೇಗೌಡ, ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕ ತಮ್ಮಯ್ಯ, ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರಾದ ಡಿಎನ್ ಜೀವರಾಜ್, ಭದ್ರಾ ಕಾಡಾ ಅಧ್ಯಕ್ಷರಾದ ಡಾಕ್ಟರ್ ಅಂಶುಮಂತ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಲಿದ್ದಾರೆಂದು ಹೇಳಿದರು.
ಚಿಕ್ಕಮಗಳೂರು ಜಿಲ್ಲಾ ಒಕ್ಕಲಿಗರ ಸಂಘ ವಿಜಯಪುರದಲ್ಲಿರ್ತಕ್ಕಂಥ ನಮ್ಮ ಸಮುದಾಯ ಭವನ ನಿರ್ಮಾಣ ಆಗಿ 25 ವರ್ಷಗಳ ಕಾಲ ಕಳೆದಿದೆ. ಅದರ ನೆನಪಿಗಾಗಿ ಬೆಳ್ಳಿ ಭವನ ಎಂಬ ಕಟ್ಟಡವನ್ನು BGS ಸರ್ಕಲ್ನಲ್ಲಿ AIT ವೃತ್ತದಲ್ಲಿ ಕಟ್ಟಿದ್ದೀವಿ. ಅದರ ಉದ್ಘಾಟನಾ ಸಮಾರಂಭವನ್ನು ನಮ್ಮ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಗುಣನಾಥ ಸ್ವಾಮೀಜಿಗಳು ಅವ್ರ ಜೊತೆ ಇರ್ತಾರೆ. ಜೊತೆಗೆ ಜಿಲ್ಲೆಯ ಎಲ್ಲ ಗಣ್ಯ ವ್ಯಕ್ತಿಗಳು ಅವ್ರ ಜೊತೆಯಲ್ಲಿರ್ತಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಎಲ್ಲ ಸದಸ್ಯರು ಮತ್ತು ಎಲ್ಲ ಈ ಜಿಲ್ಲೆಯ ಮುಖಂಡರು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಹಾಜರಿರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಈ ಒಂದು ಕಾರ್ಯಕ್ರಮ ಬೆಳ್ಳಿ ಭವನದ ಉದ್ಘಾಟನೆಯನ್ನು ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ನಿರ್ದೇಶಕರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರು ಮತ್ತು ಮಾಜಿ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳ ಸಹಕಾರದೊಂದಿಗೆ 10.5 ಕೋಟಿ ರೂಪಾಯಿನಲ್ಲಿ ಈ ಭವನವನ್ನು ಭಾರಿ ಅದ್ಭುತವಾಗಿ ಮೂಡಿಬಂದಿದೆ. ಹಾಗಾಗಿ ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಈ ಭವನ ಉದ್ಘಾಟನೆಗೆ 25 ವರ್ಷಗಳ ನಮ್ಮ ಬೆಳ್ಳಿ ಭವನದ ಸಂದರ್ಭದಲ್ಲಿ ಬೆಳ್ಳಿ ಬಾಗಿನ ಎಂಬ ಒಂದು ಪುಸ್ತಕವನ್ನು ನಾವು ಹೊರತರಲಿದ್ದೇವೆ. ಅದರಲ್ಲಿ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಬೆಳೆದು ಬಂದ ಹಾದಿಯನ್ನು ನೆನಪಿಸ್ತಾ, ನಮ್ಮ ಹಿರಿಯರನ್ನು ನೆನಪಿಸ್ತಾ, ಈ ಒಂದು ಸಂಘ ಸ್ಥಾಪನೆ ಮಾಡಿದಂಥ ನಮ್ಮೆಲ್ಲ ಹಿರಿಯರನ್ನ ನೆನಪಿಸಂಥ ಬೆಳ್ಳಿ ಬಾಗಿನ ಎಂಬ ಪುಸ್ತಕವನ್ನು ಸನ್ಮಾನ್ಯ ಉಸ್ತುವಾರಿ ಸಚಿವರಾದ ಜಾರ್ಜ್ ಅವರು ಅದನ್ನು ಬಿಡುಗಡೆಯನ್ನು ಮಾಡ್ತಾರೆ. ಹಾಗಾಗಿ ಚಿಕ್ಕಮಗಳೂರಿನಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಕುಲ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ. ಎಲ್ಲ ನಮ್ಮ ಸದಸ್ಯರಿಗೆ ಜನರಲ್ ಬಾಡಿ ಬುಕ್ನಲ್ಲಿ ಮೊದಲನೇ ಪೇಜ್ನಲ್ಲಿ ನಾವು ಇನ್ವಿಟೇಷನನ್ನು ಕಳಿಸಿದ್ವಿ. ದಯವಿಟ್ಟು ಎಲ್ಲ ನಮ್ಮ 10,500 ಸದಸ್ಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಕೇಳ್ಕೊಳ್ತೀವಿ.
25-11-2024ರ ಸೋಮವಾರದಂದು ನಮ್ಮ 25 ವರ್ಷದ ಒಕ್ಕಲಿಗರ ಸಮುದಾಯ ಭವನದ ನೆನಪಿಗೋಸ್ಕರ ನಮ್ಮ AIT circle BGS ವೃತ್ತದಲ್ಲಿ ನಾವು ಕಮರ್ಷಿಯಲ್ ಕಾಂಪ್ಲೆಕ್ಸನ್ನು ಒಂದು 45,000 ಅಡಿ ಒಟ್ಟು ವಿಸ್ತೀರ್ಣದಲ್ಲಿ ಕಟ್ಟಿದ್ದೀವಿ. ಅದು ಅಂದಾಜು ಒಂದು 10.5 ಕೋಟಿ ಇರ್ತಕ್ಕಂಥ, ಇಡೀ ಚಿಕ್ಕಮಗಳೂರಿಗೆ ಪೋಸ್ಟ್ ಟೆನ್ಷನ್ ಅಂತಕ್ಕಂಥ ಒಂದು ಹೊಸ ಟೆಕ್ನಾಲಜಿನಲ್ಲಿ ಪಿಲ್ಲರ್ ಇಲ್ದಲೇ ಇರ್ತಕ್ಕಂಥದ್ದು 1 ವರ್ಷ 2 ತಿಂಗಳಲ್ಲಿ ಕಟ್ಟಿ ಇದು ಮುಗಿಸಿದ್ದೀವಿ. ಅದರದ್ದು ಉದ್ಘಾಟನೆಯನ್ನು ನಿರ್ಮಲಾನಂದ ಶ್ರೀ ಅವರು ಮಾಡ್ತಾ ಇದ್ದಾರೆ, ಗುಣನಾಥ್ ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಜಾರ್ಜ್ ಅವರು ಬರ್ತಾ ಇದ್ದಾರೆ, ಹಾಗೆ ಎಲ್ಲ CT Ravi, Pranesh, Jeevaraju, TD ರಾಜೇಗೌಡರು, SL ಭೋಜೇಗೌಡರು, ತಮ್ಮಯ್ಯನವರು, ದೇವರಿಂದ ದಿನೇಶ್ ಅವರು, ಕಾಡ ಇವರು ಅಂಶುಮಂತು ಡಾಕ್ಟ್ರು ಎಲ್ಲ ಬರ್ತಾ ಇದ್ದಾರೆ. ಅದೇ ದಿನ ಆರತಿ ಕೃಷ್ಣ ಅವರು ಬರ್ತಾ ಇದ್ದಾರೆ. ತಾವುಗಳು ಎಲ್ಲ ನಮ್ಮ ಏನು 10,000 ಜನ ಸದಸ್ಯರಿದ್ದಾರೆ ಅವರುಗಳು ಹಾಗೂ ಅನೇಕ ಅನ್ಯ ಧರ್ಮೀಯರು ಎಲ್ಲರಿಗೂ ನಾವು ಇನ್ವಿಟೇಷನ್ ಕೊಟ್ಟಿದ್ದೀವಿ. ಇದು ನಮ್ಮ ಚಿಕ್ಕಮಗಳೂರಿನ ಒಂದು ಒಳ್ಳೆಯ ಕಾರ್ಯಕ್ರಮವಾಗಿರೋದ್ರಿಂದ ಎಲ್ಲ ಜನಾಂಗದವರು ಇದಕ್ಕೆ ಭಾಗವಹಿಸಬೇಕು ಅಂತ ನಾವು ಕೋರ್ತಾ ಇದ್ದೀವಿ. ಹಾಗೆ ಅವತ್ತಿನ ದಿನ ಬೆಳಿಗ್ಗೆ 9:30ಗೆ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ, ಮೆರವಣಿಗೆಯನ್ನು. ಆ ಮೆರವಣಿಗೆಯಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಫೋಟೋದೊಂದಿಗೆ ಬೈಕು ಮತ್ತು ಕಾರ್ನೊಂದಿಗೆ ಬೋಳರಾಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಉದ್ಘಾಟನೆ ಯಾರು ಮಾಡೋದ್ರಲ್ಲಿ ಪ್ರಾಣೇಶ್ ಅವರು, CT Vijay Kumar ಅವರು, ಶಿವಣ್ಣ ಅವರು ಮಾಡ್ತಾ ಇದ್ದಾರೆ. ಅದು IG ರೋಡಲ್ಲಿ ಪ್ರೊಸೆಷನ್ ಹೋಗಿ ನಮ್ಮ ಮಠದ ತನಕ ಹೋಗ್ಬಿಟ್ಟು ಅಲ್ಲಿ ನಿಲ್ಲುತ್ತೆ, ಭವನದ ತನಕ. ಅಲ್ಲಿಂದ ಸ್ವಾಮೀಜಿಯವ್ರನ್ನ ಕುಂಭ ಸ್ವಾಗತದಲ್ಲಿ ಕರ್ಕೊಂಡು ಹೋಗ್ತಾ ಇದ್ವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಯುವಕರು ಎಲ್ಲರೂ ಇದರಲ್ಲಿ ಮಹಿಳೆಯರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.